Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಈ ದಿನ ಶುರು ಮಾಡ್ಕೊಂಡಿದ್ದೀವಿ. ಬೆಳಗ್ಗೆ ಕಾಫಿ, ಪೂರಿ, ಪೂರಿ ಜೊತೆಗೆ ಆಲೂಗಡ್ಡೆ ಪಲ್ಯ ಎಲ್ಲ ರೆಡಿಯಾಗಿದೆ. ತೋರಿಸ್ತೀನಿ ರೀ, ಸ್ವಲ್ಪ ಹೊತ್ತು ಬಿಟ್ಟು ತೋರಿಸ್ತೀನಿ. ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ಪೂರಿ ಸಾಗೋಗಿ ಬರ್ತೀನಿ. ಓಕೆ, ಸಾಗು ಮಾಡಿಟ್ಟಿದ್ದೀನಿ, ಪೂರಿ ಮಾಡ್ತಾ ಮಾಡಿ ಮಾಡಿದ್ದೀನಿ, ಕರಿಬೇಕು, ತೋರಿಸ್ತೀನಿ ತಡೀರಿ ಆಮೇಲೆ. ಪೂರಿ ಅಂದರೆ ಹಿಂಗೆ ಮನೆ ಪೂರಿ ಉಬ್ದಂಗೆ ಉಬ್ಬೇದೆ ಅಂತಿದ್ದ. ನಮ್ಮ ಕ್ಲಾಸಲ್ಲಿ ಒಬ್ಬ ಇದ್ದ, ಒಂದು ಟೀಚರ್ ಸರಿಯಾಗಿ ಹೊಡಿತಿದ್ರು, ಊದ್ತಿತ್ತಲ್ಲ, ಅವಾಗ ಹಂಗೆ ಹೇಳೋರು, ಪೂರಿ ಉದ್ದಂಗೆ ಊದಿದೆ ಕೈಯೋ ಅಂತ. ಅದಕ್ಕೂ ಬಿದ್ದಿತ್ತು ಹೇಳಿದ್ಕೂ. ಎಂತ ಬೇಕು ವಿಷಯ? ಪೂರಿ ಪೂರಿ ಆಲೂಗಡ್ಡೆ ಸಾಗು. ಸಾಗು ಏನಲ್ಲ, ಸಾಗು ಥರನೇ. Hi friends, good morning. Puri ಮಾಡಕ್ಕೆ ಹಿಡ್ದೀವಿ ಬೆಳಗ್ಗೆ ಬೆಳಗ್ಗೆನೆ. ಏನಾದ್ರು ಒಂದು ತಿಂಡಿ ಮಾಡಬೇಕಲ್ಲ, ದಿನ ಒಂದೇ ಥರ ತಿಂದು ತಿಂದು ಬೇಜಾರಾಗುತ್ತೆ. ಅದಕ್ಕೆ ಎಲ್ಲ ದಿನಕ್ಕೆ ಒಂದೊಂದು ಥರದ್ದು ಇರಲಿ ಅಂತ. ಬಿಸಿ ಮಗನೇ, ತಡಿ ತಡಿ ತಡಿ. ಹಾಯ್ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಮಾಡ್ಕೊಬರೋಷ್ಟೊತ್ತಿಗೆ ಅಪ್ಪ ಮಗನ ತೂಗಿ ಮಲಸ್ಯಾರೆ. ಮಗ ಮಲಗಿದ್ರೆ ಅಪ್ಪನೂ ಮಲಗ್ಯಾರೆ. ಇಬ್ಬರು ಒಟ್ಟು ಅಪ್ಪ ಮಗ ಮಲಗಿಬಿಟ್ಟಿದ್ದಾರೆ. ತೋರಿಸ್ತೀನಿ ತಡಿ. ಎಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಮಾಡಿ ಬರೋಷ್ಟೊತ್ತಿಗೆ ಗಂಟೆ ಎರಡು ಎರಡು ಗಂಟೆ. ಏನು ಪ್ರಯೋಜನ? ಬೆಳಗ್ಗೆ ಏಳೋದು, ತಿಂಡಿ ಮಾಡೋದು, ಅಲ್ಲಿಂದ ಎಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಊಟದ ಹೊತ್ತು. ನಂಗೆ ಅನ್ಸುತ್ತೆ ಬೆಳಗ್ಗೆ ತಿಂಡಿ ಊಟ ನಾನು ಅಷ್ಟೇ ಮಾಡ್ತೀನಿ ಅನ್ನೋ ಮಧ್ಯೆ ಏನು ನೆನಪೇ ಇರೋಲ್ಲ, ಬರೀ ಕೆಲಸಗಳೇ ಆಗೋಗ್ತವೆ. ತೋರಿಸ್ತೀನಿ ರೀ. ಅಪ್ಪ ಮಗ ಇಬ್ಬರು ಒಳ್ಳೆ ನಿದ್ದೆ ಹೊಡಿತಿದ್ದಾರೆ. ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡ್ತೀನಿ, ಆಮೇಲೆ ಊಟ ಮಾಡೋಣ. ಎಲ್ಲ ಸಾಕಾಗಿ ಹೋಗುತ್ತೆ ರೀ. ಊಟದ ಹೊತ್ತು ಬಂದು ಊಟ ಮಾಡು, ಪಾತ್ರೆ ತೊಳೆ, ಅವನಿಗೆ ಉಣ್ಸು, ಇದರಲ್ಲೇ ಟೈಮ್ ಮುಗೀತು. ಇಷ್ಟೇ ಜೀವನ. ಚಲೋ, ಮತ್ತೆ ಸಿಗ್ತೀನಿ, ಬಾಯ್ ಬಾಯ್. ಟೈಮಲ್ಲಿ ಮಲಗಲ್ಲ, ಯಾವಾಗ ಬೇಕು ಅವಾಗ ಮಲಗ್ತಾನೆ. ಈಗ ಎತ್ಕೊಂಡು ರಗಲ ಮಾಡ್ತಿದ್ದಾನೆ. C C C C C C ಸುಸು ಮಾಡಿಯಾ? ಸುಸು ಮೇಲೆ ತೆಗೆದು ಇಯರ್ ಬಡ್ಸ್ ಹಾಕಿಟ್ಟಾನೆ. ಹೇಳು ಮೇಲೆ ಹೇಳು ಅಂದೆ. ಹ್ಞೂ ಏನಕ್ಕೆ ಹೊತ್ಕೊ ಬಂದೆ? ಹೋಗಿ ಮರ್ಚಿಟ್ಟಿಂದೆಲ್ಲ ತಗೊಬಂದೆ, ಇಟ್ಟು ಬಾ, ಹೋಗು, ಹೋಗಿ ಇಟ್ಟು ಬಾ. ಒಳಗೆ ಸೂಟ್ ಕೇಸಲ್ಲಿ ಇಟ್ಟು ಬಾ ಮಗನೇ, ಹೋಗು. ಜಾಣ ಮರಿ ಎಲ್ಲ ಇಟ್ಟು ಬಾ ಮಗನೇ, ಹೋಗು. ಹಾಂ, ಇಟ್ಟು ಬಾ. ಜಾಣ ಗುಡ್ ಬಾಯ್ ಎಲ್ಲ ಮಗನೇ ನೀನು.
ಇಟ್ಟು ಬಾಬಾ ಅಂತ ಬಂದ. ಹಾಂ, ರೆಡಿ ಮಾಡಿ, ಪಿರಮಿಡ್ ರೆಡಿ ಮಾಡಿ, ಬೇಗ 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 ರೆಡಿ ಮಾಡ. ಆತಲ್ಲ, ಬೇಗ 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 ಆಡು. ರೆಡಿ ಮಾಡಿ ರೆಡಿ ಮಾಡಿ, ಹೇಳ್ಕೊಟ್ಟಿದ್ನ, ರೆಡಿ ಮಾಡಿ ಮಗನೇ. ಜೋಡ್ಸು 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 ಬೇಗ. ಬಿಸಾಡಕ್ಕೆ ನೀನೇ ಬೇಕಾನಾ? ಹಾಂ. Good evening. Actually ಈಗ ಈವ್ನಿಂಗಲ್ಲಿ ನಾನು ನನ್ನ ಮಗ ನಮ್ಮ ಮನೆಯವರು ಡಿಮಾರ್ಟಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗುನ ನಮ್ಮ ಮನೆಯವ್ರನ್ನ ಮುಂದೆ ಕಳಿಸಿದ್ದೀನಿ ರೆಡಿ ಮಾಡಿಸಿ ನನ್ನ ಮಗನ. ಈಗ ನಾನು ಹೋಗ್ತಾ ಇದ್ದೀನಿ, ನಾನು ರೆಡಿಯಾಗಿದ್ದೀನಿ. ಓಕೆ, ಕೆಳಗಡೆ ಸಿಗ್ತೀನಿ ಬನ್ನಿ. ಇಲ್ಲಿ ನೋಡಿ, ನಡ್ಕ ಹೋಗ್ತಾ ಇದ್ದಾನೆ. ಸುಸ್ತಾಯ್ತಂತ ಅದಕ್ಕೆ ಇಷ್ಟೊತ್ತರು. ಹಾಯ್, ಟಾಟಾ ಹೋಗ್ತಿದ್ದೀವಿ ನಾವು. ಇಲ್ಲಿ ನೋಡು ಮಗನೇ, ಪಪ್ಪ ಪಪ್ಪನ ಶೂ ನೋಡ್ತಿದ್ಯಾ? ನಿನ್ ಶೂ ಚೆನ್ನಾಗಿಲ್ವಾ? ಹಾ, ಪಪ್ಪನ ಶೂ ನೋಡ್ತಿದ್ಯಾ? ನಿನ್ ಶೂ ಚೆನ್ನಾಗಿಲ್ಲ? ಎಲ್ಲಿಗೆ ಹೋಗ್ತಿದೀವಿ ನಾವು? ಟಾಟಾ ಹೋಗಿ ಬರೋಣ. ಹೀಗೆ ಹೋಗೋಣ, ಹೀಗೆ ಹೋಗೋಣ ಮಗನೇ. ಏಯ್ ಸ್ವಸ್ತಿಕ್, ಇಲ್ಲಿ ನೋಡು, ಈ ಕಡೆ ಹೋಗೋಣ, ಈ ಕಡೆ ಹೋಗೋಣ. ಹಾ, ಹಾಯ್ ಸ್ವಸ್ತಿಕು, ಹಾಯ್. ಮೇಲ್ ಹೋಗ್ಬಿಟ್ಟಿ ಮರೆಯಾ, ಅಬ್ಬಬ್ಬಬ್ಬರೇ. ನೋಡು, ನಿಂಗೆ ಸುಸ್ತಾದ್ರೆ ಎತ್ಕೊಂಡು ಹೋಗಕ್ಕೆಲ್ಲ ಇದ್ದಾರೆ. ನಮಗ್ ಸುಸ್ತಾದ್ರೆ ಯಾರು ಎತ್ಕೊಂಡು ಹೋಗ್ತಾರ? ಹಾ, ಅಂಬಾರಿ ಯಾರು ಕೂತ್ಬಿಟ್ಟಾನೆ.